ಲೋಕಸಭಾ ಚುನಾವಣೆಗೆ congress ಭರ್ಜರಿ ತಯಾರಿಯನ್ನ ನಡೆಸ್ತಾ ಇದೆ. ಇಂದು ಬೆಳಗಾವಿ, ಚಿಕ್ಕೋಡಿ ಸಮರ್ಥ ಆಕಾಂಕ್ಷಿಗಳ ಹೆಸರು ರವಾನೆ ಆಗಲಿದೆ. ಕೆಪಿಸಿಸಿ ಅಂಗಳಕ್ಕೆ ಇಂದು ಆಕಾಂಕ್ಷಿಗಳ ಪಟ್ಟಿ ರವಾನೆ ಆಗುತ್ತೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಭರ್ಜರಿ ತಯಾರಿಗಳು. ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡೂ ಲೋಕಸಭಾ ಕ್ಷೇತ್ರ ಬಹಳ ಹೈ ವೋಲ್ಟೇಜು, ಆಕಾಂಕ್ಷಿಗಳ ದೊಡ್ಡ ಪಟ್ಟಿನೇ ಇದೆ. ಬೆಳಗಾವಿ ಲೋಕಸಭೆ 10 ಜನ ನೋಡಿ, ಬೆಳಗಾವಿ ಒಂದೇ ಕ್ಷೇತ್ರಕ್ಕೆ 10 ಜನ ಆಕಾಂಕ್ಷಿಗಳಿದ್ದಾರೆ ಅರ್ಜಿ ಸಲ್ಲಿಸಿದವರು. ಚಿಕ್ಕೋಡಿ ಲೋಕಸಭೆ 5 ಜನ ಆಕಾಂಕ್ಷಿಗಳು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಬೆಳಗಾವಿ ಲೋಕಸಭೆಗೆ ಕಿರಣ್ ಸಾಧುನವರ್, ವಿನಯ್ ನವಲಗಟ್ಟಿ, ಅಮರಸಿಂಹ ಪಾಟೀಲ್, ರಮೇಶ್ ಕುಡ್ಚಿ, ರಾಜದೀಪ್ ಕೌಜಲಗಿ, ಅಶೋಕ್ ಪೂಜಾರಿ ಹಾಗೆ ಆಯೇಷಾ ಸನದಿ ಸೇರಿ ಹಲವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಬಟ್ ಅಂತಿಮವಾಗಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಆಗುತ್ತೆ. ಬಟ್ ಈಗ ಸ್ಥಳೀಯವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವರ ಮಧ್ಯೆ ಬಹಳ ಪೈಪೋಟಿ ನಡೀತಾ ಇದೆ. ಕಾರಣ, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಅವರಿಗೆ ಟಿಕೆಟ್ ಕೊಡಿಸಬೇಕು ಅನ್ನುವಂಥ ಪ್ರಯತ್ನ ತೆರೆಮರೆಯಲ್ಲಿ ನಡೆಸ್ತಾ ಇದ್ದಾರೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಪುತ್ರ ಮೃಣಾಲ್ ಅವರಿಗೆ ಟಿಕೆಟ್ ಕೊಡಿಸಬೇಕು ಅನ್ನುವಂಥ ಹೇಳಿ ಕಸರತ್ತು ನಡೆಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಶ್ರೀಧರ್. ಹೈ ವೋಲ್ಟೇಜ್ ಕ್ಷೇತ್ರ ಎರಡೂ ಕೂಡ ಆಕಾಂಕ್ಷಿಗಳ ರೇಸೇ ಇದೆ. ಆದರೆ ಅಸಲಿ ಅಭ್ಯರ್ಥಿಗಳ ಒಂದು ಪ್ರತಿಷ್ಠೆಯ ಕಾದಾಟ ಯಾವ ರೀತಿ ಅಲ್ಲಿ ಮೂಡಿ ಬರ್ತಾ ಇದೆ, ಅದರ ಜೊತೆಗೆ ಅಂತಿಮವಾಗಿ ಯಾವ ಲೆಕ್ಕಾಚಾರದ ಮೇಲೆ ಮಣೆ ಹಾಕ್ಬೋದು ಅಂತ.
ಪ್ರಭು, ಈಗ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಲೋಕಸಭೆಗೆ ಈಗ congress ಇವತ್ತು ತನ್ನ ಅಭ್ಯರ್ಥಿಗಳ ಪಟ್ಟಿ ಏನಿದೆ ಪಟ್ಟಿಯನ್ನ ಕಳಿಸಿಕೊಡ್ಲಿದೆ ಅಂತ ಹೇಳ್ಬೋದು. ಈಗಾಗಲೇ ಬೆಳಗಾವಿ ಜಿಲ್ಲೆ ಮತ್ತು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎರಡು ಲೋಕಸಭೆ, ಬೆಳಗಾವಿ ಲೋಕಸಭೆ ಮತ್ತು ಚಿಕ್ಕೋಡಿ ಲೋಕಸಭೆ, ಎರಡು ಲೋಕಸಭೆಗೆ ಸಾಕಷ್ಟು ಜನ ಆಕಾಂಕ್ಷಿಗಳು ಅರ್ಜಿ ಹಾಕಿದ್ದಾರೆ. ಬೆಳಗಾವಿ ಲೋಕಸಭೆಗೆ 10 ಜನ ಅರ್ಜಿ ಹಾಕಿದ್ದಾರೆ, ಚಿಕ್ಕೋಡಿ ಲೋಕಸಭೆಗೆ 5 ಜನ ಅರ್ಜಿ ಹಾಕಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಈ ವರೆಗೂ ಕೂಡ ಸತೀಶ್ ಜಾರಕಿಹೊಳಿ ಪುತ್ರ ಪ್ರಿಯಾಂಕಾ ಆಗಿರ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಆಗಿರ್ಬೋದು, ಇವರಿಬ್ಬರು ಕೂಡ ಅರ್ಜಿ ಸಲ್ಲಿಸಿಲ್ಲ. ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭೆಗೆ ಏನಿದೆ ಇವರಿಬ್ಬರಲ್ಲಿ ಯಾರಾದ್ರೂ ಇವರಿಬ್ಬರು ಕೂಡ ಅರ್ಜಿ ಸಲ್ಲಿಸ್ತಾರ ಅನ್ನೋಂಥ ಚರ್ಚೆಗಳು ನಡೆದಿದ್ವು. ಆದ್ರೆ ಈವರೆಗೂ ಕೂಡ ಇವರಿಬ್ಬರು ಹೆಸರನ್ನ ಯಾರು ಕೂಡ ತಮ್ಮ ಅರ್ಜಿಯನ್ನು ಸಲ್ಲಿಕೆ ಮಾಡಿಲ್ಲ. ಇವತ್ತು ಏನು ಎರಡು ಲೋಕಸಭೆಗೆ ಸಮರ್ಥ ಇರ್ತಕ್ಕಂಥ 3ರಿಂದ 4 ಜನರ ಹೆಸರನ್ನ ಕೆಪಿಸಿಸಿ ಅಂಗಳಕ್ಕೆ ರವಾನೆ ಆಗಲಿದೆ ಪಟ್ಟಿ ಅಂತ ಹೇಳ್ಬೋದು. ಯಾಕಂದ್ರೆ ಚಿಕ್ಕೋಡಿ ಲೋಕಸಭೆಗೆ ಈಗಾಗಲೇ ನೋಡೋದಾದ್ರೆ ಲಕ್ಷ್ಮಣರಾವ್ ಚಿಂಗಳೆ, ವೀರ್ ಕುಮಾರ್ ಪಾಟೀಲ್, ಗಜಾನನ್ ಮಂಗಸೂಳಿ, SK Butale ಮತ್ತು HS Naslapure ಅವರ 5 ಜನ ಅರ್ಜಿ ಸಲ್ಲಿಸಿದ್ರೆ ಇದರಲ್ಲಿ ಮೂವರ ಹೆಸರನ್ನು ಯಾರು ಶಿಫಾರಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಈಗ ಒಂದು ಕುತೂಹಲ ಕೆಲ್ಸಿದೆ. ಅದ್ರ ಜೊತೆಗೆ ಬೆಳಗಾವಿ ಲೋಕಸಭೆ 10 ಜನ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಕಿರಣ್ ಸಾಧುನವರ್, ವಿನಯ್ ನವಲ್ಗಟ್ಟಿ, ಅಮರ್ ಸಿಂಗ್ ಪಾಟೀಲ್, ರಮೇಶ್ ಕುರ್ಚಿ, ರಾಜದೀಪ್ ಕೌಜಲ್ಗಿ, ಅಶೋಕ್ ಪೂಜಾರಿ, ಐಶಾ ಸನದಿ, ಕಲ್ಪನಾ ಜೋಶಿ, ಪ್ರೇಮಾ ಚಿಕ್ಕೋಡಿ ಮತ್ತು ಸುಜಯ್ ಗೋಟಡ್ಕಿ ಅನ್ನುವಂಥವ್ರು 10 ಜನ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ಒಂದು congress ಒಂದು ರಾಜಕೀಯ ರಣತಂತ್ರ ರೂಪಿಸಿತ್ತು. ಅದು ಇಲ್ಲಿ ಒಂದು ಬೆಳಗಾವಿ ಲೋಕಸಭೆಗೆ ಲಿಂಗಾಯತ್ ಮತ್ತು ಚಿಕ್ಕೋಡಿ ಲೋಕಸಭೆಗೆ ಅಹಿಂದ ಅಭ್ಯರ್ಥಿಯನ್ನ ಶಿಫಾರಸ್ ಮಾಡಬೇಕು ಅನ್ನೋ ಒಂದು ಚರ್ಚೆ ನಡೆದಿದೆ. ಈ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೂಡ ಸತೀಶ್ ಜಾರಕಿಹೊಳಿ ಕೂಡ ಕೊಟ್ಟಿದ್ರು. ಈಗಾಗಲೇ ಎರಡು ಲೋಕಸಭೆಯನ್ನು ಗೆಲ್ಲಬೇಕಾದಂತ ಅನಿವಾರ್ಯತೆ congress ಗೆ ಇರ್ತಕ್ಕಂಥದ್ದು. ಹಾಗಾಗಿ ಚಿಕ್ಕೋಡಿ ಲೋಕಸಭೆ ಕುರುಬ ಸಮುದಾಯದವರನ್ನ ಮತ್ತು ಬೆಳಗಾವಿ ಲೋಕಸಭೆಗೆ ವೀರಶೈವ ಲಿಂಗಾಯತ ಅಥವಾ ಪಂಚಮಸಾಲಿ ಸಮುದಾಯವನ್ನು ಪ್ರತಿನಿಧಿಸುವಂತ ಅಭ್ಯರ್ಥಿಗೆ ಟಿಕೆಟ್ ಕೊಡ್ಬೇಕು ಅನ್ನೋ ಚರ್ಚೆ ಇದ್ದಾವೆ. ಇದರಲ್ಲಿ ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಇಬ್ಬರು ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಕೂಡ ಅರ್ಜಿಯನ್ನು ಹಾಕಿರ್ತಕ್ಕಂಥದ್ದು. ಹಾಗಾಗಿ ತಮ್ಮ ಆಪ್ತರಿಗೆ ಟಿಕೆಟ್ ಕೊಡಿಸುವಂತ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡ್ತಾರ ಅಥವಾ ತಮ್ಮದೇ ಕುಟುಂಬದ ಕುಡಿಗಳಿಗೆ ಒಂದು ಅಖಾಡ ಕೇಳಿಸ್ತಾರ ಅನ್ನೋಂತ ಕೂಡ ಚರ್ಚೆ ನಡೀತಾ ಇದ್ರೆ, ಈ ಮಧ್ಯೆ ಎರಡೂ ಲೋಕಸಭೆಗೆ ಅಚ್ಚರಿ ಹೆಸರು ಕೂಡ ಪ್ರಕಟ ಆದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಪ್ರಭು. ಯಾಕಂದ್ರೆ ಕೊನೆ ಗಳಿಗೆಯಲ್ಲಿ ಏನಾದ್ರು congress ಆಪರೇಷನ್ ಹಸ್ತ ಮಾಡಿದ್ರೆ ಆಗ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿ ಆಗಿದ್ದು ಟಿಕೆಟ್ ವಂಚಿತರಾದಂತವರಿಗೆ ಅವಕಾಶ ಮಣೆ ಹಾಕುವಂತ ಸಾಧ್ಯತೆಗಳು ಕೂಡ ಇದಾವೆ ಅನ್ನೋಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಮಾತ್ರ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭೆಗೆ ಆಕಾಂಕ್ಷಿಗಳ ಅರ್ಜಿ ಸಲ್ಲಿಕೆಯಾಗಿದೆ. ಇದರಲ್ಲಿ ಸಮರ್ಥ ಅಭ್ಯರ್ಥಿ ಹೆಸರುಗಳನ್ನ ಆಯ್ತು ಅದನ್ನ ಕೆಪಿಸಿಸಿ ಅಂಗಳಕ್ಕೆ ರವಾನಿಸೋದಕ್ಕೆ ಈಗಾಗಲೇ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭೆಯ ಅಧ್ಯಕ್ಷರಿದ್ದಾರೆ. ಅಧ್ಯಕ್ಷರು ಕೂಡ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು. ಇವತ್ತು ಸತೀಶ್ ಜಾರಕಿಹೊಳಿ ಬೆಳಗಾವಿ ಬರ್ತಾ ಇದ್ದಾರೆ, ಅವ್ರ ಜೊತೆ ಒಂದು ಸಭೆ ಮಾಡ್ತಾರೆ. ಸಭೆ ಬಳಿಕ ಈ ಪಟ್ಟಿ ಅಂತಿಮವಾಗಿ ಕೆಪಿಸಿಸಿ ಅಂಗಳಕ್ಕೆ ತಲುಪಲಿದೆ ಪ್ರಭು.
Thank you Sridhar ಮಾಹಿತಿಗಾಗಿ.